ಕೊರೋನಾಗೆ ಫೇಮಸ್ ಆಗಿತ್ತು ಚೀನಾ. ಈಗ ಭೂಕಂಪ ಸಂಭವಿಸಿರುವಂತಹ ಲಕ್ಷಣಗಳು ಕಂಡು ಬಂದಿದೆ. ಚೀನಾದಲ್ಲಿ ಉಂಟಾಗಿದೆ ಭೂಕಂಪನ. ಡೆಲ್ಲಿಯಲ್ಲೂ ಕೂಡ ಅನುಭವ ಆಗಿದೆ. ಯಾವುದೇ ರೀತಿಯಾದಂತಹ ಸಾವು ನೋವುಗಳ ಬಗ್ಗೆ ಇನ್ನು ಯಾವುದೇ ರೀತಿಯಾದಂತಹ ವರದಿಯಾಗಿಲ್ಲ. ಬೆಳಗ್ಗೆ 5:51 ಸುಮಾರಿಗೆ ಪಶ್ಚಿಮ ಶಿಜಿಯಾಂಗ್ನಲ್ಲಿ ಭೂಕಂಪ ಸಂಭವಿಸಿದೆ. ರಾಷ್ಟ್ರೀಯ ಭೂಕಂಪನ ಶಾಸ್ತ್ರದಂತಹ ಎಕ್ಸ್ನಲ್ಲಿ ಮಾಹಿತಿ ಲಭ್ಯ ಆಗಿರುವಂತದ್ದು. ಚೀನಾದ ದಕ್ಷಿಣ ಕ್ಸಿನ್ಜಿಯಾಂಗ್ ಪ್ರದೇಶದಲ್ಲಿ ತೀವ್ರತೆಯ ಭೂಕಂಪ ಸಂಭವಿಸಿರುವಂತದ್ದು. ಇದರ ಪರಿಣಾಮ ದೆಹಲಿಯ ನಾನಾ ಪ್ರದೇಶಗಳಲ್ಲೂ ಕೂಡ ಕಂಪನದ ಅನುಭವ ಆಗಿದೆ. ಭೂಕಂಪನ ತೀವ್ರತೆ 7.2 ಆಗಿದೆ. ದಕ್ಷಿಣ ಕ್ಸಿನ್ಜಿಯಾಂಗ್ ಭೂಕಂಪನದ ರಾಷ್ಟ್ರೀಯ ಕೇಂದ್ರ ಎಕ್ಸ್ನಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿರುವಂತದ್ದು. ಇದರಿಂದಾಗಿ ಈಗಾಗಲೇ ಹಲವಾರು ಜನರಿಗೆ ಗಾಯಗಳಾಗಿವೆ ಅನ್ನುವಂತಹ ಮಾಹಿತಿಯೂ ಕೂಡ ಹೊರಬಿದ್ದಿದೆ. ಕ್ಸಿನ್ಜಿಯಾಂಗ್ ಗಡಿಯಲ್ಲಿ ಕೆಲವು ಮನೆಗಳು ಕೂಡ ಕುಸಿದಿವೆ ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಕೂಡ ಮಾಹಿತಿಯನ್ನ ಹೊರಬಿಟ್ಟಿದ್ದಾರೆ. ಭೂಕಂಪನದ ನಂತರ ಕ್ಸಿನ್ಜಿಯಾಂಗ್ ರೈಲ್ವೆ ಇಲಾಖೆಯ ತಕ್ಷಣ 27 ರೈಲುಗಳನ್ನ, ಆ ರೈಲುಗಳ ಸಂಚಾರವನ್ನು ಕೂಡ ನಿಲ್ಲಿಸಬೇಕು ಅನ್ನುವಂತಹ ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು. ಒಟ್ಟಾರೆಯಾಗಿ ಚೀನಾದಲ್ಲಿ ನಡುಗಿದೆ ಭೂಮಿ, ಕಾಪಾಡಿ ಅಂತ ಇದ್ದಾರೆ ಜನರು. ಹೊರಬಂದು ಜನರು ನಮ್ಮನ್ನ ಯಾರಾದ್ರೂ ಕಾಪಾಡಿ ಸ್ವಾಮಿ ಅನ್ನುವಂಥ ಮಾತುಗಳನ್ನ ಆಡ್ತಿದ್ದಾರೆ. ಚೀನಾದ ದಕ್ಷಿಣ ಕ್ಸಿನ್ಜಿಯಾಂಗ್ ಪ್ರದೇಶದಲ್ಲಿ ಈ ಘಟನೆ ಸಂಭವಿಸಿರುವಂತದ್ದು. ರಾಷ್ಟ್ರೀಯ ಭೂಕಂಪನ ಶಾಸ್ತ್ರ ಎಕ್ಸ್ನಲ್ಲಿ ಮಾಹಿತಿ ಲಭ್ಯ ಆಗಿದೆ. ಜನವರಿ 11ರಂದು ದೆಹಲಿ ಮತ್ತು ಎನ್ಸಿಆರ್ನಲ್ಲಿ ಲಘು ಭೂಕಂಪ ಕೂಡ ಸಂಭವಿಸಿತ್ತು ಅನ್ನುವಂತಹ ಮಾಹಿತಿ ದೊರೆತಿರುವಂತದ್ದು.